They started a, a Jana Akrosha Yatra, and uh, there is a lot of response to the people of the Karnataka to this B J P agitation. For that purpose, they started agitation from the Congress party also to counter it.
ಸ್ನೇಹಿತರೆ, ಕರ್ನಾಟಕದ ರಾಜಕೀಯದಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಅದು ಬಿಜೆಪಿ ಆಗಿರಬಹುದು, ಹಾಗೆ ಕಾಂಗ್ರೆಸ್ ಆಗಿರಬಹುದು. ಆದರೆ ಇದೀಗ ಮಾಜಿ ಮುಖ್ಯಮಂತ್ರಿ ಹಾಗೆ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರು ಒಂದು ಭವಿಷ್ಯವಾಣಿಯನ್ನ ಹೇಳಿದ್ದಾರೆ. ಏನಂತ ಅಂದ್ರೆ, ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಕಾಂಗ್ರೆಸ್ನಲ್ಲಿ ಟೈಮ್ ಬಾಂಬ್ ಒಂದು ಸಿಡಿಯುತ್ತೆ ಅನ್ನುವಂತಹ ಒಂದು ಭವಿಷ್ಯವಾಣಿಯನ್ನ ಹೇಳಿದ್ದಾರೆ. ಬಿಜೆಪಿಯ ಜನಾಕ್ರೋಶ ಯಾತ್ರೆಗೆ ಹಾಜರಾಗಿರುವಂತಹ ಜಗದೀಶ್ ಶೆಟ್ಟರ್ ಅವರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಸಿದ್ದರಾಮಯ್ಯ ಅವರು ತಮ್ಮ ವಿರುದ್ಧ ಆರೋಪಗಳು ಬಂದಾಗ್ಲೆಲ್ಲ ಜಾತಿ ಗಣತಿ ವರದಿಯನ್ನು ಎಳೆದುಕೊಂಡು ಬರ್ತಾರೆ. ಇದು ಲಿಂಗಾಯತ, ಒಕ್ಕಲಿಗ ಮತ್ತು ದಲಿತ ಸಮುದಾಯಗಳನ್ನ ಡಿವೈಡ್ ಮಾಡಲಿಕ್ಕೆ ಹಾಕಿದಂತಹ ಒಂದು ಹುನ್ನಾರ ಅಥವಾ ಪ್ಲಾನ್ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು ಆರೋಪಿಸಿದ್ದಾರೆ. ಅತ್ಯಂತ ವಿವಾದಕ್ಕೊಳಗಾಗಿರುವಂತಹ ಜಾತಿ ಗಣತಿ ವರದಿ ಈಗಲೇ ಮಂಡನೆ ಆಗ್ಬೇಕಿತ್ತ? ಅಂದಿನ ಆಯೋಗದ ಅಧ್ಯಕ್ಷ ಕಾಂತರಾಜು ಅವರು ಸಲ್ಲಿಸಿದ ವರದಿಯನ್ನ ಕೂಡ ಸಿದ್ದರಾಮಯ್ಯ ಅವರು ಸ್ವೀಕರಿಸಲಿಲ್ಲ. ಇವತ್ತು ಅದನ್ನೇ ಮತ್ತೆ ಎಳೆದು ಜನರಲ್ಲಿ ಗೊಂದಲವನ್ನ ಸೃಷ್ಟಿಸ್ತಾ ಇದ್ದಾರೆ ಅಂತ ಹೇಳಿ ಶೆಟ್ಟರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಸಿದ್ದರಾಮಯ್ಯ ನಂತರ DK Shivakumar ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಕಾಯ್ತಾ ಇದ್ದಾರೆ. ಈ ಆಂತರಿಕ ಪೈಪೋಟಿ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಪಕ್ಷದೊಳಗೆ ಒಂದು ಮಹಾ ಸ್ಫೋಟಕ್ಕೆ ಅಥವಾ ಟೈಮ್ ಬಾಂಬ್ ಸಿಡಿಯೋದಕ್ಕೆ ಕಾರಣವಾಗುತ್ತೆ. ಈಗಾಗಲೇ ಟೈಮ್ ಬಾಂಬ್ ಫಿಕ್ಸ್ ಆಗಿದೆ ಅಂತ ಹೇಳಿ ತಮಾಷೆ ಮಾಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ಜಾತಿ ಗಣತಿ ವರದಿಯನ್ನ ಮುಸ್ಲಿಮರನ್ನ ಪ್ರೊಜೆಕ್ಟ್ ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ. ಆದರೆ ಇದು ಬೇರೆ ಪ್ರಮುಖ ಸಮುದಾಯಗಳಿಗೆ ಅಪಾಯವನ್ನ ಉಂಟು ಮಾಡುವ ಧೋರಣೆಯಾಗಿದೆ ಅಂತ ಹೇಳಿ ಶೆಟ್ಟರ್ ಅವರು ಹೇಳಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಅನಿಲ ಮತ್ತು ಪೆಟ್ರೋಲ್ ಬೆಲೆಗಳನ್ನ ಹೆಚ್ಚಿಸಿರೋದನ್ನ ವಿರೋಧಿಸಿ ಕಾಂಗ್ರೆಸ್ ನಡೆಸ್ತಾ ಇರುವಂತಹ ಪ್ರತಿಭಟನೆ ಇದರ ಕುರಿತು ಜಗದೀಶ್ ಶೆಟ್ಟರ್ ಅವರು ಮಾತನಾಡಿ, ಕಳೆದ ವಾರ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭಿಸಿತು. ಇದಕ್ಕೆ ಕರ್ನಾಟಕದ ಜನರಿಂದ ತುಂಬಾ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ತು ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ನವರಿಗೆ ಭಯ ಉಂಟಾಯಿತು. ಇದೀಗ ಅದನ್ನ ಎದುರಿಸಲಿಕ್ಕೆ ತಮ್ಮ ಆಂದೋಲನವನ್ನ ಪ್ರಾರಂಭಿಸಿದ್ದಾರೆ ಅಂತ ಜಗದೀಶ್ ಶೆಟ್ಟರ್ ಅವರು ಹೇಳಿದ್ದಾರೆ. ಇನ್ನು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದ ಬಗ್ಗೆ ಮಾತನಾಡಿರುವಂತಹ ಜಗದೀಶ್ ಶೆಟ್ಟರ್ ಅವರು, ಇದು ಕ್ರಿಮಿನಲ್ ಕೇಸ್, ಈ ತನಿಖೆಯನ್ನ ಕೇಂದ್ರ ಸರ್ಕಾರದಿಂದಲ್ಲ ಹೈಕೋರ್ಟ್ನಿಂದ ಆದೇಶ ಬಂದಿದ್ದು ಆ ಮೂಲಕ ತನಿಖೆಯನ್ನ ಪ್ರಾರಂಭಿಸಲಾಗಿದೆ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು ಹೇಳಿದ್ದಾರೆ.
Uh, Bharatiya Janata Party last one week they started a, a Jana Akrosha Yatra, and uh, there is a lot of response to the people of the Karnataka to this B J P agitation. For that purpose, they started agitation from the Congress party also to counter it, because it is a the apprehension. There is a B J P in, in favor of the B J P. There is a uh, image is built up, and uh, B J P agitation is take up, up uh, taken up for that purpose. Because of there is apprehension, for that counter attack, they started agitation. National Herald uh, issue is concerned.
There is a lot of corruption, and uh, looking into the National Herald is concerned, having a more than two thousand crores worth of the property they are having. And uh, Young India, it is an organization under the leadership of Rahul Gandhi and Sonia Gandhi, and uh, that uh, uh, that what are the Deccan uh, Herald of the National Herald, uh, entire property, entire uh, organization has been merged with the Young India. So, for uh, spending about fifty crores or taking fifty crores or hundred crores shares in the National Herald, uh, they want, they have to merge the, all the entire uh, National Herald properties into their Young India. It shows that it is a uh, criminal act, and uh, having a property more than two thousand crores with illegal my, uh, illegal uh, ways. For that purpose, E D started investigation, and uh, in the charge sheet itself, they have shown uh, so Rahul Gandhi and Sonia Gandhi number one, number two accused.